ಹಾಯ್ ಹಲೋ ಫ್ರೆಂಡ್ಸ್, ಕರ್ನಾಟಕ ಮಂದಿಗೆ ಕನ್ನಡಿಗ ಮಾಡುವ ನಮಸ್ಕಾರಗಳು. RD YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ಅಂತ ಹೇಳುತ್ತಾ ಇವತ್ತಿನ ಟಾಪಿಕ್ ಸ್ಟಾರ್ಟ್ ಮಾಡೋಣ. ಮೊದಲನೇ ನೀವು ನೋಡಿರೋ ಹಾಗೆ ಥಂಬ್ನೇಲ್ನಲ್ಲಿ ಭೂ ದಾಖಲೆ ನಕ್ಷೆ ಅಥವಾ ನಿಮ್ಮ ಭೂಮಿಯ ಜಾಗದ ಸರ್ವೆ ಸ್ಕೆಚ್ ನಿಮ್ಮ ಮೊಬೈಲ್ನಲ್ಲಿ ಪಡೆದುಕೊಳ್ಳುವುದು. ಅದು ಯಾವ ರೀತಿ ನಿಮ್ಮ ಹೊಲದ ಉತಾರ ಆಗಿರ್ಬೋದು, MR ಆಗಿರ್ಬೋದು, ಕೇವಲ ಎರಡು ನಿಮಿಷದಲ್ಲಿ ನಿಮ್ಮ ಮೊಬೈಲ್ನಲ್ಲಿಯೇ ಪಡೆದುಕೊಳ್ಳಬಹುದು. ಅದು ಯಾವ ರೀತಿ ಅಂತೇಳಿ ನಾನು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಬೇಗ ಬೇಗ ಬನ್ನಿ. ಮೊದಲನೇದಾಗಿ ನಿಮ್ಮ ಮೊಬೈಲ್ನ ನೆಟ್ ಆನ್ ಮಾಡಿಕೊಂಡು ನೀವು ಗೂಗಲ್ಗೆ ಹೋಗಿ ಗೂಗಲ್ನಲ್ಲಿ ಭೂಮಿ ಅಂಥೇಳಿ ಸರ್ಚ್ ಮಾಡಬೇಕು. ಏನಂದರೆ ಭೂಮಿ ಅಂಥೇಳಿ ಸರ್ಚ್ ಮಾಡಬೇಕು. ಸರ್ಚ್ ಮಾಡಿದ ತಕ್ಷಣ ನಿಮಗೆ ಅಲ್ಲಿ ಓಪನ್ ಆಗುತ್ತೆ. ಓಪನ್ ಆದ ತಕ್ಷಣ ಅಲ್ಲಿ ಭಾಳ ಅಪ್ಲಿಕೇಶನ್ಗಳು ಇರ್ತವೆ. ನೀವು ಯಾವುದೇ ಅಪ್ಲಿಕೇಶನ್ನ ಇದು ಮಾಡಬೇಡಿ. ಮೊದಲನೇ ಅಪ್ಲಿಕೇಶನ್ ಇದೆಯಲ್ಲ, you are T C Karnataka ಸರ್ಕಾರ ಅಂಥೇಳಿ, ಅದರ ಮೇಲೆ ನೀವು ಟೈಪ್ ಮಾಡಿ ಮತ್ತು ಅದನ್ನು ಟಚ್ ಮಾಡಿದ ತಕ್ಷಣ ಆ ಇದು ವೆಬ್ ಓಪನ್ ಆಗುತ್ತೆ. ನಂತರ ನಿಮಗೆ ಅಲ್ಲಿ ಭೂಮಿ ಅಪ್ಲಿಕೇಶನ್ ಗೋರ್ಮೆಂಟ್ನ ಎಲ್ಲ ಉತ್ತರಗಳಾಗಿರ್ಬೋದು, ಎಮ್ ಆರ್ಗಳಾಗಿರ್ಬೋದು, ಮುಂತಾದ ಎಲ್ಲ ಮಾಹಿತಿಯೂ ಅಲ್ಲೇ ಸಿಗುತ್ತದೆ. ಮೊದಲನೇದಾಗಿ ಇಯರ್, ಯಾವ ಇಯರಿಂದ ಬೇಕು, ಆಮೇಲೆ ಕಡೆಗೆ ಯಾವುದು MR ಅಂತ ಹೇಳಿದೆ ನೋಡಿ ಫ್ರೆಂಡ್ಸ್, MR ಅಂತ ಹೇಳಿದೆ. ಆಮೇಲೆ ಕಡೆಗೆ ನೀವು ಮೋಡಿಫೈ ಮಾಡೋಕೆ ಕೊಟ್ಟಿರ್ತೀರಲ್ಲ ಅದು, ಆಮೇಲೆ ಕಡೆಗೆ ಖಾತಾ, ಆಮೇಲೆ ಕಡೆಗೆ ಪೋಡಿ ಮಾಡೋಕೆ ಕೊಟ್ಟಿರ್ತೀರಲ್ಲ, ಅವೆಲ್ಲ ಇಲ್ಲೇ ಸಿಗೋದು. ಅದು ಏನಾಯಿತು ಅಂಥೇಳಿ ನೀವು ಸರ್ವೆ ಆಫೀಸಿಗೆ ಅಲ್ಲದಲ್ಲದ ಸಾಕಾಗಿರ್ತೀರ. ಅದ್ರ ಸಲುವಾಗಿ ನೀವು ಫೋನ್ಯಾಗ ನೋಡ್ಕೊಂಡ್ರೆ ಸಾಕು. ಅಲ್ಲಲ್ಲೇ ಹೋಗಿ ನೆಟ್ ಸೆಂಟ್ರಿಗೆ ಐವತ್ತು ನೂರು ರೂಪಾಯಿ ಕೊಡೋ ಬದಲು ನಿಮ್ಮ ಫೋನ್ನಲ್ಲೇ, ನಿಮ್ಮ ಅಂಗೈನಲ್ಲೇ ನಿಮ್ಮ ಸ್ಕೆಚ್ ಮತ್ತು ನಿಮ್ಮ ಉತಾರ, ನಿಮ್ಮ MR ನಿಮ್ಮ ಮೊಬೈಲ್ನಲ್ಲಿ ಎಲ್ಲ ಬರುತ್ತದೆ. ನೀವು ಅಲ್ಲಿರುವ ಆಪ್ಷನ್ಗಳನ್ನು ಎಲ್ಲ ತುಂಬಿದ ಮೇಲೆ ಓನರ್ ಡೀಟೇಲ್ಸ್ ಬರುತ್ತೆ. ಆಮೇಲೆ ಕಡೆಗೆ ಎಲ್ಲ ಡೀಟೇಲ್ಸ್ಗಳು ಅಲ್ಲೇ ಇವು ಆಗ್ತಾ ಆಗ್ತವೆ. ಅದರಲ್ಲಿ ಡಿಸ್ಟಿಕ್ ಕೇಳಿರ್ತಾನೆ, ಆಮೇಲೆ ಕಡೆಗೆ ತಾಲೂಕು, ಆಮೇಲೆ ಊರು, ಹೋಬಳಿ ಮುಂತಾದ ನೋಡಿರಿ ಫ್ರೆಂಡ್ಸ್ ಅಲ್ಲಿದೆ. ಹೋ ಎಮ್ ಆರು ಅವೆಲ್ಲ ನೋಡಿರಿ, R T C, M R, ಖಾತಾ ಕರ್ನಾಟಕದ್ದೆಲ್ಲ ಇದು. ಡಿಸ್ಟಿಕ್ ಅಂಥೇಳಿದೆ, ತಾಲೂಕು ಅಂಥೇಳಿದೆ, ಹೋಬಳಿ ಅಂಥೇಳಿದೆ, ವಿಲೇಜ್, ಸರ್ವೆ ನಂಬರು ಹಾಕಿ ನೀವು ಗೋ ಅಂತ ಹೇಳಿ ಆಪ್ಷನ್ ಮೇಲೆ ಟಿಕ್ ಮಾಡಿದ್ರಿ ಅಂದರೆ ನಿಮಗೆ ಅಲ್ಲಿ ಓನರ್ ಡೀಟೇಲ್ಸ್ ಬರ್ತೈತಿ. ಆಮೇಲೆ ಕಡೆಗೆ ಪೋಡಿ ಮಾಡಿರೋದು ಎಷ್ಟು ಬಾರಿ, MR ಬರುತ್ತೆ, ಎಲ್ಲ ಎ ಟು ಝೆಡ್ ಮಾಹಿತಿಯು ಅಲ್ಲೇ ಬರುತ್ತದೆ. ನೀವೇ ನಿಮ್ಮ ಸ್ವತಃ ಮೊಬೈಲ್ನಲ್ಲಿಯೇ ನೀವೇ ಚೆಕ್ ಮಾಡ್ಬೋದು. ಎಲ್ಲರ ತಾಲೆ ಆಂಡ್ರಾಯ್ಡ್ ಮೊಬೈಲ್ ಇದ್ದೇ ಇರ್ತವೆ. ಐಫೋನ್ ಐಫೋನ್ ಆಗಿರ್ಬೋದು, ಆಮೇಲೆ ಕಡೆ ದೊಡ್ಡ ದೊಡ್ಡ ಮೊಬೈಲೇ ಈಗ ಇಟ್ಕೊತೀರಿ. ಅಲ್ಲಿ ಹೋಗಿ ನೆಟ್ ಸೆಂಟ್ರ್ ತಲೆ ಹೋಗೋ ಬದಲು ನಿಮ್ಮ ಫೋನು ಫೋನಲ್ಲೇ ನೀವೇ ಚೆಕ್ ಮಾಡ್ಬೋದು ಯಾವ ರೀತಿ ಅಂಥೇಳಿ.
ಇದು ಕರ್ನಾಟಕ ಸರ್ಕಾರದ ಆ್ಯಪ್ ಆಗಿರುತ್ತದೆ. ಇಲ್ಲೇ ನೀವು ಅವರು ಆದರೂ ಅಲ್ಲಿ ಇಲ್ಲೇ ಚೆಕ್ ಮಾಡಿ ಇಲ್ಲೇ ಉತಾರ ನಿಮಗೆ ತೆಗೆದುಕೊಡೋದು. ನೀವು ಇಲ್ಲೇ ಚೆಕ್ ಮಾಡ್ಕೊಂಡು ಇಟ್ಕೋಬೋದು ಮತ್ತು ಪಿ ಡಿ ಎಫ್ ಮಾಡ್ಬೋದು ನೀವೇ ಇಲ್ಲಿ. ನೀವು ಇಲ್ಲಿ ಎಲ್ಲ ಡೀಟೇಲ್ಸ್ನ ತುಂಬಿ ಗೋ ಅಂತೇಳಿ ಹೊಡೆದು ಆಮ್ಯಾಲ ಕಡೆಗೆ ನಿಮ್ಮದು ಇದು ಇದೆಯಲ್ಲ, ಅಲ್ಲಿ P D F three dot ಕಾಣ್ತಾವಲ್ಲ, ಅಲ್ಲಿ ಪಿ ಡಿ ಎಫ್ ಅಂಥೇಳಿ ಅಲ್ಲಿ ಆ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಪಿ ಡಿ ಎಫ್ ಬರ್ತೈತಿ. ಇಲ್ಲಿ ನೋಡಿರಿ, ಇಲ್ಲಿ ನಾನು ಈಗ ಮಾಡ್ತಾಯಿದ್ದೀನಿ. ಈಗ ಒಂದು ಬಾಗಲಕೋಟೆ ಅಂತ ಯಾವುದೋ ಒಂದು ಡಿಸ್ಟಿಕ್ ಹಾಕಿದೆ, ತಾಲೂಕು ಹಾಕಿದೆ, ಆಮೇಲೆ ಕಡೆಗೆ ಊರು ಹಾಕಿದೆ. ಊರು ಹಾಕಿ ಈ ರೀತಿ ಗೋ ಅಂಥೇಳಿ ಕೊಟ್ಟಿದ ಮೇಲೆ ಓನರ್ ಡೀಟೇಲ್ಸ್ ಬರ್ತೈತಿ. ನಿಮ್ಮ ಇಸಾಯದು, ನಿಮ್ಮದು ಇದು ಸರ್ವೆ ನಂಬರ್ ಯಾವುದು, ಅದನ್ನೆಲ್ಲ ಪೂರ್ತಿ ಮಾಹಿತಿ ಹಾಕಿದ ಮೇಲೆ ಇದು ಇದು ಆಗಿ ಓನರ್ ಡೀಟೇಲ್ಸ್ ಬರ್ತೈತಿ. ಅದು ಎಷ್ಟು ಬಾರಿ ಪೋಡಿ ಆಗಿದೆ, ಎಷ್ಟು ಬಾರಿ ಖಾತಾ ಎಕ್ಸ್ಚೇಂಜ್ ಆಗಿದೆ ಮುಂತಾದ ಮಾಹಿತಿ ಎಲ್ಲ ನಿಮ್ಮ ಮೊಬೈಲ್ನಲ್ಲೇ ವೀಕ್ಷಿಸಬಹುದು. ವಿಡಿಯೋ ಇಷ್ಟ ಆದಲ್ಲಿ ಒಂದು ವಿಡಿಯೋಗೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಕಷ್ಟಪಟ್ಟು ವಿಡಿಯೋ ಮಾಡ್ತಾ ಇರ್ತೀವಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ friend. Okay, bye, thank you friend.